ನಿಮ್ಮ ಅಣ್ಣ ನೋಡ್ಕೊಂಡಿದ್ವಿ ಇಲ್ವೇ?
ಅಯ್ಯೋ ನಮ್ಮ ಅಣ್ಣ ನಾನ್ ನಿನ್ಕಿಂತ ಚಂದ.
ಇನ್ಸ್ಟಾಗ್ರಾಮ್ ಅಲ್ಲಿ ಹಿಂಗೆ ಒಂದು ವಿಡಿಯೋ ನೋಡ್ತಿದ್ದೆ ಕಣ.
ಹಾ.
ಎಲ್ರಿಗೂ ಗೂಗಲ್ ಪೇ ಫೋನ್ ಪೇ ಗೊತ್ತು, ಟಿ ಪೇ ಗೊತ್ತಾ ಅಂತ ಕೇಳ್ದ ಅವನು.
ಹಾ. ಹಾ.
ಇಲ್ಲ, ನಮ್ಗೇನ್ ಗೊತ್ತು, ಸುಮ್ನೆ ನೋಡ್ತಾವಿ ನಾವು.
ಹಾ.
ನಮ್ ಗೂಗಲ್ ಪೇ ಫೋನ್ ಪೇ ಎಲ್ಲ ಕಾಸಿಲ್ಲ, ಇಲ್ಲಿ ಟಿ ಪೇ ಎಲ್ಲಿ ಮಡಿಕೊಳ್ಳುವ?
ಹಾ.
ಸುಮ್ ನೋಡ್ತಿದ್ದೆ. ಅವ್ನ ಫ್ರೆಂಡ್ ಒಬ್ಬ ಬಂದ, ಆಗ ಚೈನ್ ಹಾಕಿರ್ತಾನೆ, ಚೈನ್ ಕೇಳ್ದ.
ಹಾ. ಹಾ.
ಅವನೇ ಮಾಡ್ದ ಗೊತ್ತಾ?
ಹಾ.
ಕರ್ಕ ಹೋದ ಗೋಡೆ ಮರೆಗೆ ಕೊಟ್ಟ.
ಹಾ.
ಅದೇ ಟೀಪೆ.
ಅದೇ ಟೀಪೆ.
ಹ್ಮ್.
ಗೊತ್ತಾಯ್ತು.
ಹ್ಮ್.
ಓ, ನೀನು ದುಡ್ಡು ಮಾಡಿ ಕಳೆದು ಅನ್ಕಂಡ.
ಹಾ.
ಹಾ ಅಂತೆ.
ನಾನು ಜಿ ಪೇ ಫೋನ್ ಪೇ ಅಂತಾರಲ್ಲಪ್ಪ, ಇದು ಯಾವ್ದೋ ಟಿ ಪೇ ವಸ್ತು ಅನ್ಕಂಡೆ. ಇದು ಭಯಂಕರ.
ಭಯಂಕರ ಪೇಪೆ.
ಹ್ಮ್.
ಯಾರು ಇಲ್ಲ ಕಾಂಟ್ಯಾಕ್ಟ್ ಅಲ್ಲಿ.
ಹ್ಮ್ ಹ್ಮ್. ಎಲ್ಲಿ ಫೋನ್ ಬೇರೆ ಹಂಗಾಯ್ತು, ನಂಬರ್ ಒಬ್ರೊಬ್ರದ್ದು ಹಿಡಿದು ಒಬ್ಬೊಬ್ರದ್ದು ಹಿಡಿದು ನೋಡಿರಿ. ಇವಳಗ್ ಮಾಡ್ದೆ, ಇವಳು ಎತ್ತಲ್ಲ.
ಹ್ಮ್. ನೆನ್ನೆನೆ ನನ್ಗ ಹಾಕಕ್ ಕೊಡ್ದೆ, ಹಂಗೂ ಸಿಗಾಕಂಡೆ.
ನಾನು ಇವನು ಕಣ್ಣಿಡಿಗಿರಕತ್ ಬಿಡು, ಇವನು ಮಂಗ್ದುಲು ತಡ್ರಸಾಡ್ತಾವ್ ನಿನ್ನುವೆ, ಅವನು ಇವನು ಅನ್ಕೊಂಡು ಚಿನ್ನು ಅಂತ ಅವ್ವ ಅಂತಾನೆ, ಕಣ್ಣಿಡಿಕಿಲ್ಲ ಅನ್ಕೊಂಡೆ ನಾನು.
ಹ್ಮ್. ಹ್ಮ್. ನಾನ್
ಸಂಜೆಕ್ ನಾನೇ ಮಾಡಿ ಹೇಳದ ಸಂಜೆ ಟೈಮ್ಗೆ, ಈ ಕೆಲ್ಸ ಗಿಲ್ಸ ಹೋಗಿರ್ತಾನೆ ಅನ್ಕೊಂಡೆ.
ಹ್ಮ್.
ನೀನ್ ಅಷ್ಟ ಚೆತ್ತಲ್ಲ ಫೋನ.
ಹಂಗೆ.
ಹ್ಮ್.
ನಂಗ್ ಗೊತ್ತಾಯ್ತು, ಫ್ಲಾಟ್ ಆಯ್ತು.
ಹಾ.
ಅದಕ್ಕೆ ಮಾಡ್ದೆ, ಅದಕ್ಕೆ ಹೋಗ ಅಂದಿದ್ ನಾನು.
ಆಮೇಲೆ ನೀನ್ ಬರೀ ಅದೇ ಕೆಲ್ಸ ನಿಂತಿದ್ಯಾ.
ಹ್ಮ್.
ಮದ್ವೆಗಿದ್ವೆ.
ನಮ್ಮ ಅಣ್ಣ ಬೇಡವಲ್ಲ.
ನಿಮ್ಮ ಅಣ್ಣ ನೋಡ್ಕೊಂಡಿದ್ವಿ ಇಲ್ವೇ?
ಅಯ್ಯೋ ನಮ್ಮ ಅಣ್ಣ ನಾನ್ ನಿನ್ಕಿಂತ ಚಂದ, ನಂಗೆ ಬೈತಾನೆ.
ಆ.
ಯಾವ ಹುಡುಗಿನ ಲವ್ ಮಾಡಿಲ್ಲ ಅಂತ.
ಹಾ, ನಿನ್ ಇನ್ನೇನ್ ಅಂತ ಹೇಳೋಣ, ಬಾಯ್ಲ್ ಮಾಡಿನಿ ಹಿಂಗೋ ಹೇಳ್ಕೊಡೋಣ ಅಂತ ಹೇಳಕತ್ತ. ಅಣ್ಣ ಬಿಡ್ತಾವನೇನೋ ಹಂಗಾದ್ರೆ ಚೆನ್ನಾಗಿ.
How fine.
ಹಾ, ಅದೇನೋ ಒಂಥರ ನೀವಿಬ್ರು ಹಿಂಗಾಗ್ಬಿಟ್ಟಿದಿರಲ್ಲ. ಅಣ್ಣ ನೋಡಿದ್ರೆ ರವಿಚಂದ್ರನು, ನೀನ್ ನೋಡಿದ್ರೆ ಈ ತರ ಏನೋ ಅನಂತ್ನಾಗ್ ಆಗ್ಬಿಟ್ಟಿದ್ದೀರಾ.
ಹಾ. ಹಂಗೆ ಹಂಗೆ. ಇನ್ನೇನಪ್ಪಾ?
ಓ, ಏನ್ ಹೆಣ್ಣ ಕೇಳಕ್ಕೆ ನಮ್ಮಲ್ಲಿ ನೋಡು ನೋಡು ಅಂತವ್ರೆ.
ಅಯ್ಯೋ, ಲೋಫರ್ ಒಳ್ಳೆ ಆಫರ್ ನೋಡ್ಕೋತಾಗೆ.
ಈ ಲೋಪರ್ಗೆ ಆಫರ್ ಯಾರು ಕೊಡ್ತಾರಕ್ಕನ, ಯಾರು ಇದ್ರೆ ನೋಡತ್ತಾಗೆ.
ನೋಡೋಣ. ಓಕೆಯಾ?
ಸೊ
ಏಕೆ?
ಹೋಗಪ್ಪ ನೀನು, ಹುಡುಗಿ ನೋಡು ಅಂದ್ರೆ ಆಂಟಿ ನೋಡ್ತೀನಿ ಅಂತ.
ಎಲ್ಲ ಇಬ್ರು ಒಂದೇ ಬಾಡಿ ಫಿಟ್ನೆಸ್.
ಹ್ಮ್.
ಸರಿ ಐತ್ರಿ.
ಮಂಚ ಮುರ್ದಾಕಕ್ಕೆ.
ಹ್ಮ್.
ಹ್ಮ್.
ಇನ್ನೇನ್ ಸಮಾಚಾರ?
ಹೇಳ ಕೇಳದ.
ಓ, ಈಗೇನು ಹುಡುಗಿ ಹುಡ್ಕಕತ್ತ ಬಾಗೋರು, ಏನ್ ಗೌರ್ಮೆಂಟ್ ಕೆಲ್ಸನೇ ಬೇಕು ಅಂತಾರೆ, ಮನೆ ಬೇಕು ಅಂತಾರೆ, ಜಮೀನ್ ಬೇಕು ಅಂತಾರೆ.
ಇಲ್ದೆ ಹೋಗಿರವೆಲ್ಲ ತಂದಾರ.
ಏನ್ ಮಾಡೋದ್ ಹೇಳು.
ಎಲ್ಲಪ್ಪ ತರದು?
ಹಾ.
ಎಲ್ದ ಹೋಗಿದ?
ನಮ್ ಪರ್ಸಲ್ಲಿ 2 ರೂಪಾಯಿ ಇಲ್ಲ.
ಹ್ಮ್.
ಇವ್ರಿಗೆ ಮೇಕಪ್ ಕೊಡ್ಸ ಕೊಡ್ಸ ಸಾಕೈತೆ. ಅದಕ್ಕೆ ಸಾಲ ಮಾಡ್ಬೇಕೈತೆ ನಮ್ ಮದ್ವೆ ಆದ್ಮೇಲೆ.
ಎಸ್, ಸತ್ಯವಾದ ಮಾತು.
ಹ್ಮ್.
ಅದ್ಕೆ ಹೋಗಿ ಹೋಗಿ ಹಳ್ಳಿ ಹುಡ್ಗಿನೇ ಪಟಾಯಿಸ್ಬಿಡು, ಏನಿಲ್ಲ.
ಎಲ್ ಮರಿಯ 25-30 ಗಂಟೆ ಮಡಿಕತ್ತಾರೆ.
ಹ್ಮ್.
ಸಿಟಿ ಕಡೆ ಹಳ್ಳಿ ಕಡೆ ಖಾಲಿ ಕನೋ ಎತ್ತ, ಯಾವ ಹಳ್ಳಿಗೆ ಹೋದ್ರು ಇಲ್ಲ.
ಈಗ ಕೊರೋನಾ ಟೈಮ್ ಯಾವ ಬಂತು?
ಅಯ್ಯೋ, 12 ಬಿಟ್ಟಿದಾರೆ ನಾ ಬಿಟ್ಟಿದ್ರೆ.
15 ವರ್ಷವೇ ಇಲ್ಲ.
ಏ, 12ರ ವಿರುದ್ಧ ಡೌಟ್ ಆಗದೆ ಹತ್ರ ಸಂಬಂಧದವ್ರ ಅವು ಇಲ್ಲ.
ಹಾ.
ಹ್ಮ್.
ಅವ್ವ. ಏನ್ ಬೆಲೆನೇ ಇಲ್ಲ.
ಹ್ಮ್, ಏನು ಕಮ್ಮಿಲ್ಲ, ಆಯ್ತು ಆಯ್ತು ಅನ್ಕೊಂಡಿ ಚೆಚ್ಚಿ ಬಿಸಾಕ್ಬಿಟ್ಟಾರ ಕೈ.
ಚಚ್ಚಿ ಅಂತ ಏನ್ ಬೆಲೆ ಬೇಡವಲ್ಲ. ನಮ್ ಊರಲ್ಲಿ ಎಣ್ಣೆಕ್ಳು ನೋಡಕ್ ಇದ್ದವೆಲ್ಲವಾ.
ಹಾ.
5 ವರ್ಷಕ್ಕೆ ಒಂದು ಖಾಲಿ ಒಂದು ಇಲ್ಲ.
ಈಗೆಲ್ಲ ಹಬ್ಬಕ್ ಪತ್ರ ನೋಡ್ಕೋಬೇಕ ಅಷ್ಟೇ ನೀನು.
ಹಬ್ಬಕ್ಕೂ ಬಂದ್ರು ಬಂದ್ರು, ಇಲ್ಲಾಂದ್ರೆ ಇಲ್ಲ.
ಹ್ಮ್. ಹಾ, ಗಂಡರ ಜೊತೆ ಬರ್ತಾರೆ, ಹಾಗೆ ನೋಡ್ಕೋಬೇಕು ಅಷ್ಟೇ ನೀನು. ಇಲ್ಲಾಂದ್ರೆ ತುಂಬಸ್ಕ ತುಂಬಸ್ಕ ಬರ್ತಾರೆ.